ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ. ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ. ಅವ್ವ ಅಕ್ಕ ಅಣ್ಣ ತಮ್ಮ ನೀವು ಬನ್ನಿರಿ, ಸಂಸಾರ ಸಾಗರ ದಾಟಿ ಬನ್ನಿರಿ. ಅವ್ವ ಅಕ್ಕ ಅಣ್ಣ ತಮ್ಮ ನೀವು ಬನ್ನಿರಿ, ಸಂಸಾರ ಸಾಗರ ದಾಟಿ ಬನ್ನಿರಿ. ವಚನಗಳ ಕಟ್ಟನ್ನು ಹಿಡಿದು ಬನ್ನಿರಿ, ವಚನಗಳ ಕಟ್ಟನ್ನು ಹಿಡಿದು ಬನ್ನಿರಿ. ಪಾದಯಾತ್ರೆಯಲ್ಲಿ ನೀವು ನಲಿಯ ಬನ್ನಿರಿ, ಪಾದಯಾತ್ರೆಯಲ್ಲಿ ನೀವು ನಲಿಯ ಬನ್ನಿರಿ. ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ. ಅನುಭವ ಮಂಟಪಕ್ಕೆ ಬನ್ನಿರಿ, ಅನುಭಾವಿಗಳ ಮಾತು ಕೇಳ ಬನ್ನಿರಿ. ಅನುಭವ ಮಂಟಪಕ್ಕೆ ಬನ್ನಿರಿ, ಅನುಭಾವಿಗಳ ಮಾತು ಕೇಳ ಬನ್ನಿರಿ. ಶರಣಾರ ಸಂಘದಲ್ಲಿ ಕೂಡ ಬನ್ನಿರಿ, ಶರಣಾರ ಬಳಗದಲ್ಲಿ ಕೂಡ ಬನ್ನಿರಿ. ಜ್ಞಾನದ ಸುಧೆಯನ್ನು ಸವಿಯ ಬನ್ನಿರಿ, ಜ್ಞಾನದ ಸುಧೆಯನ್ನು ಸವಿಯ ಬನ್ನಿರಿ. ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ.
ಶರಣರ ಬಲಿದಾನ ಕ್ರಾಂತಿ ಭೂಮಿಗೆ, ವರ್ಷಕ್ಕೊಮ್ಮೆ ಕಲ್ಯಾಣಕ್ಕೆ ನಡೆದು ಬನ್ನಿರಿ. ಶರಣರ ಬಲಿದಾನ ಕ್ರಾಂತಿ ಭೂಮಿಗೆ, ವರ್ಷಕ್ಕೊಮ್ಮೆ ಕಲ್ಯಾಣಕ್ಕೆ ನಡೆದು ಬನ್ನಿರಿ. ಚನ್ನ ಬಸವ ಪ್ರಿಯ ಗುರು ಬಸವಲಿಂಗರ, ಚನ್ನ ಬಸವ ಪ್ರಿಯ ಗುರು ಬಸವಲಿಂಗರ, ತತ್ವವ ಶಿರದ ಮೇಲೆ ಹೊತ್ತಿ ಬನ್ನಿರಿ, ತತ್ವವ ಶಿರದ ಮೇಲೆ ಹೊತ್ತಿ ಬನ್ನಿರಿ. ಎಂಥ ಅಂದ ಎಂಥ ಚಂದ ಪಾದಯಾತ್ರೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ, ನಮ್ಮ ನಡೆಯು ಬಸವ ಕಲ್ಯಾಣ ಕಡೆಗೆ.